Hi, welcome back to my mini vlogs. ಇವತ್ತು ಬೆಳಿಗ್ಗೆನೇ ಎದ್ದು ಪಾಪುಗೆ ಅಮ್ಮ ಸ್ನಾನ ಮಾಡಿಸಿದ್ರು. ಯಾಕಪ್ಪ ಅಂತಂದರೆ ತೊಟ್ಲು ಶಾಸ್ತ್ರ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಖುಷಿ ತೊಟ್ಲುಗೆ ರೆಡಿ ಮಾಡ್ಕೊಳ್ತಾ ಇದ್ಲು, ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನು ಇವಾಗ ಈ ಶಾಸ್ತ್ರಕ್ಕೆ ಈ ಸೀರೆ ಉಟ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ಪಾಪು ಎದ್ಲು, ಅವಳಿಗೆ ರೆಡಿ ಮಾಡಿ ನಾನು ರೆಡಿ ಆಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ನಾನು ಮೇಕಪ್ ಮಾಡೋಕ್ಕೆ ಫೇಸಸ್ ಕೆನಡಾರ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಫಿಕ್ಸರ್ನ ಸ್ಪ್ರೇ ಮಾಡ್ತೀನಿ ಬೇಸಾಗಿ. ಇದರಲ್ಲಿ ಟೀ ಟ್ರೀ ಎಕ್ಸ್ಟ್ರಾಕ್ಟ್ಸ್ ಇದೆ, ಹಾಗೆ ಸ್ಕಿನ್ ಹೈಡ್ರೇಟಿಂಗ್ ಕೂಡ ಮಾಡುತ್ತೆ. ನೆಕ್ಸ್ಟ್ ನಾನು 3 in 1 matte foundation apply ಮಾಡ್ತಾ ಇದ್ದೀನಿ. ಇದು ಬಂದು ಮ್ಯಾಟ್ ಫಿನಿಶಿಂಗ್ನ ಕೊಡುತ್ತೆ, 24 ಅವರ್ಸ್ ಮಾಯ್ಶ್ಚರೈಸ್ ಆಗಿ ಇಡುತ್ತೆ ಸ್ಕಿನ್ನ. ಇದು ಒಂದು ಫ್ಲೋಲೆಸ್ ಕವರೇಜ್ನ ಕೊಡುತ್ತೆ, ನೀವೇ ನೋಡ್ತಾ ಇರ್ಬೋದು. ಇದು ಹಾಗೆ ಲೈಟ್ ವೇಟ್ ಕೂಡ ಹೌದು. ಲಾಸ್ಟಲ್ಲಿ ಈಗ ನನ್ನ ಫೇವ್ರೇಟ್ ComfyMatteWOW ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಕಿಸ್ ಪ್ರೂಫ್ ಹಾಗೆ ವಾಟರ್ ಪ್ರೂಫ್. ಇದು ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಜಸ್ಟ್ ಇದು 299ಗೆ ಸಿಗುತ್ತೆ. ಇದು ಲಾಂಗ್ ಸ್ಟೇ ಇರುತ್ತೆ, ಸೂಪರ್ ಪಿಗ್ಮೆಂಟೆಡ್ ಕೂಡ ಹೌದು. ಇದನ್ನು ನಾನು ಬ್ಲಷ್ ಆಗಿ ಮತ್ತು I shadow ಆಗಿ ಕೂಡ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ನಾನು ಮೇಕಪ್ ಲಾಂಗ್ ಸ್ಟೇ ಇರಲಿಕ್ಕೆ ಸ್ಪ್ರೇನ ಮತ್ತೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಇದು ಬಂದು ನನ್ನ ಫೈನಲ್ ಲುಕ್, ನೀವೇ ನೋಡ್ತಾ ಇರ್ಬೋದು. ನಿಮಗೂ ಕೂಡ ಈ ಪ್ರಾಡಕ್ಟ್ಸ್ ಬೇಕು ಅನ್ನೋದಾದರೆ ಕೆಳಗಡೆ ಕೊಟ್ಟಿರೋ QR ಕೋಡ್ನ ಸ್ಕ್ರೀನ್ಶಾಟ್ ತೊಗೊಂಡು ಕೂಡ ಬೈ ಮಾಡ್ಬೋದು. ಪರ್ಪಲ್ ಆ್ಯಪಲ್ಲಿ ಕೂಡ ಬೈ ಮಾಡ್ಬೋದು. ಅದಾದಮೇಲೆ ತೊಟ್ಲು ಪೂಜೆ ಮಾಡಿ ಮಗುನ ತೊಟ್ಲುಗೆ ಹಾಕಿದ್ವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ.